ಹೇಳತ್ತಾರ ಇವ್ರ.
ಏನ್ರಿ?
ನಮಗ ಬುದ್ಧಿ ಹೇಳತ್ತಾರ ಇವ್ರ ಮಕ್ಕಳ.
ಆಹಾ.
ಏನಂತ ನಾ ಭಾಗ್ಯ?
ಏತಾರ?
ಒಬ್ಬ ಗಂಡನ ಮಾಡ್ಕೋರಿ ಭವದಾಗ.
ಆಹಾ.
ಇಬ್ಬರ ನೆಂಬಿ ನಿಂದ್ರ ಬ್ಯಾಡ್ರಿ ನೆಡು.
ನಡುವಾದ್ಯಾಗ.
ಸಕ್ಕಿ ಒಂದ್ ಹೇಳಿಗಾರ ಅವ್ರ.
ಆಹಾ.
ನನ್ನ ಹೆಂಡತಿ ಅದಳ ಗಿಡ್ಡ.
ನನಗ ಹೊಡಿಬೇಡಂತ ಸಡ್ಡ.
ಸಡ್ಡ ಹೊಡೆದನ ಗುಡ್ಡ ನೆಗಿದನ.
ನಿಂದ್ಯಾತ ಎಡ್ಡ.
ಸಡ್ಡ ಹೊಡೆದ ಗುಡ್ಡ ನೆಗುತ್ತಾನತ್ ನೋಡಿ. ಏನ್ ಹೇಳ್ತಾರ ಅವ್ರ ಮತ್ತ ಅವ್ರ?
ಆಹಾ. ಏನ್ರಿ?
ನಿಮ್ಮ ಹೆಣ್ಮಕ್ಳು ಯಾರ ಗಂಡ ಮಕ್ಳ ಮೇಲೆ ಸಡ್ಡ ಹೊಡೆದಾರ?
ಆಹಾ.
ನಮ್ಮ ಸಂಗಳೂರು ರಾಯನ್ ಹೊಡೆದಾನು.
ಹೌದು.
ಗುಡ್ಡ ಕತ್ತರಿಸಿ ಬಿದ್ದೈತಿ.
ಬಿದ್ದೈತಿ.
ನಾವು ಸಡ್ಡ ಹೊಡೆದೇವ ಅಂದ್ರೆ ಲಂಡ ಕತ್ತರಿಸತೈತಿ ನಮಗ್ ಹೇಳ್ತಾರ.
ಹೇಳ್ತಾರ.
ನಮ್ದು ಕತ್ತರಿಸತೈತಿ ಹೇಳ ನೀವು ಸಣ್ಣಂಗೆ ಹತ್ಯಾರಿ ಮತ್ತ.
ಆಹಾ.
ಎದಕ್ಕ? ತಿನ್ನಾಕ.
ಹೌದು.
ಗುಡ್ಡ.
ಆಹಾ.
ಹೌದಿಲ್ರಿ?
ಹೌದು.
ಹಿಂಗೈತಿ ಯಾವಾರ ಏನ್ ಕೇನಾರ ಮಾತಾಡಕ್ ಹೋಗ್ಬೇಡ.
ಒಟ್ಟ ಹೋಗ್ಬೇಡ.
ಏನ್ ಮಾತಾಡ್ತಿ ಮಾತಾಡ.
ಆಹಾ.
ಆಧಾರ್ ಕಚ್ಚಿ ಮಾತಾಡ.
ಹೌದು.
ಎದಕ್ ಒದ್ರಾಕತ್ತದಿ ಬಿಸಿಲಾಗ ಅಲ್ಲ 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 ಅಂತ ಹೇಳಿ.
ಆಹಾ.
ಹೌದಿಲ್ರಿ?
ಹೌದು.
ಏನ್ ಮಾತಾಡ್ತಾರ ಒಂದ್ ಅವ್ರಿಗೆ ಕಬರ್ ಇಲ್ಲ.
ಆ ಭಾಗ ಬಂದ ನೋಡಿಗ.
ಈ ಗುರುಗಳು ಒಂದ್ ಇವ್ರ ಒಂದ್ ಕಡೆ ಇವ್ರು ಮಾತಾಡ್ತಾರೋ, ಅವ್ರ ಒಂಥರ ಅವ್ರು ಮಾತಾಡ್ತಾರೋ.
ಆಹಾ.
ನಿಮಗ್ ಮೊದಲ ಹೊಂದಾಣಿಕೆ ಇಲ್ಲ ಆಗೈತಿ.
ಹೌದು.
ಹೊಂದಾಣಿಕೆ ಮಾಡ್ಕೊಂಬರ್ರಿ ಮಕ್ಕಳ್ರಿ.
ಆಹಾ.
ನಿಮ್ಮ ನೆಗ್ಗ ತೆಗದನ.
ಹೌದು.
ಮೊದಲು ನಿಮಗ್ ಸಡ್ಡು ಹೊಡಿದಾಗ ಗೊತ್ತಿಲ್ಲ.
ಹೌದು.
ಹೌದಿಲ್ರಿ?
ಆಹಾ.
ಏನಾದ್ರು ಸೊನ್ನೆ ಮಾಡಿ ತೋರಿಸಿದಾಗ ಸಡ್ಡು ಹೊಡಿ ಕಂಪ್ನಿ ನಿಮ್ಮದ.
ನಿಂಬದೈತಿ.
ನಮ್ಮದು ಹಂಗಿಲ್ಲ.
ಆಹಾ.
ನೀರ ದಿಷ್ಟ ಸುವರ್ಣ ನ್ಯೂಸ್ ಇದ್ದಂಗ ನಮ್ಮದ.
ಹೌದಲ್ಲ.
ಹೌದಿಲ್ಲ?
ಹೌದು. ಆ ಭಾಗ ಬಂದ ನೋಡಿ.
ನಮ್ಮ ನ್ಯೂಸ್ ಹೆಂಗದ ಮಕ್ಕಳ್ರಿ?
ಹಾ.
ಹೌದಿಲ್ರಿ?
ಹೌದು.
ಇನ್ನ ಬಾ ಬಾ ಮಾತಾಡತ್ತಾರ.
ಆ ಭಾಗ ಬಂದ ನೋಡಿ.
ಏನತ್ತಾನು?
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ.
ಇದೇ ಹೇಳಿ ಹೋಗ್ಯದೀವಿ ಅಪ್ಪ.
ಆಹಾ.
ಹಾಡಿದ ಹಾಡಿ ತೋರ್ಸೋದೇನ್ ದೊಡ್ಡ ಮಾತಲ್ಲ.
ಹೌದು.
ಜಾನಪದ ಎಲ್ಲಾರು ಹಾಡ್ತಾರ, ಸಣ್ಣ ಹುಡುಗರು ಸುದಿ ಹಾಡ್ತಾವ.
ಆಹಾ.
ನಾವು ಹಾಡಿದ್ ಹೇಳಿ ಹೋಗಾತಾರ ಅವ್ರು ಬಂದ್.
ಹೌದು.
ಈಗ ಹೋಗಿ ವರ್ಲನ್ನಿ ಮಾಡಿ ಹೋಗ್ಯದೀವಿ ನಾವ.
ಹೌದು.
ಹೌದಿಲ್ರಿ?
ಹೌದು.
ನಿಮ್ಮ ಅಪ್ಪ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನಿತ್ತಾಳ ಕಡಬುಡಿಕೆ ಅಂತ ನಾವ್ ಆಗ ಹೇಳಿದೀವು.
ಆಹಾ.
ಆ ಕಡಬುಡಿಕೆ ಕೈಯಾಗ ಸಿಕ್ಕ ನಿಮ್ಮ ಅಪ್ಪ ಕೈ ಅಂದು ಕಳ್ಕೊಂಡಾನ ಮತ್ತು ಮೇ ಅಂದು ಕಳ್ಕೊಂಡಾನ.
ಆಹಾ.
ಯಾವ್ದು ಇಲ್ಲ ಅಂತ ಹೇಳಿದೀವು.
ಹೌದು.
ಮಕ್ಕಳ್ರಿ, ಇನ್ನ ಬಾಳ ಆತಿವ್ರದ.
ಆಹಾ. ಬಾಯ್ ಐತ್ಲೆ.
ಆ ಏನೊಂದ್ ಹೇಳ್ಯಾರ ಅವ್ರ.
ಏನದಾರು?
ಎಟ್ಟಿದ್ದಾರೆ ನಿನ್ನ ಬಳಗ, ನಿಮ್ಮ ಅಪ್ಪ ನಮ್ಮ ಅವ್ವನ ತಳಗ ಅಂತ ಹೇಳ್ಯಾರ ಅವ್ರು.
ಆಹಾ. ಹೌದು. ಅದ್ ಹೇಳ್ಯಾರಲ್ಲ.
ನಮ್ಮವ್ವ ಅವ್ರ ಅಪ್ಪನ ತಳಗದಾಳತ್ತ.
ಆಹಾ.
ಇಡೀ ಜಗತ್ತ ನೋಡುವಂಗ ನಿಮ್ಮ ಅಪ್ಪ ಪರಮಾತ್ಮ ಏನ್ ಮಾಡ್ಯಾನ?
ಏನ್ ಏನು?
ಗಂಗನ ಜಡಿ ಮೇಲೆ ಇಟ್ಕೊಂಡ್ ಅಡ್ಯಾಡಾಕ್ತಾನ.
ಆಹಾ.
ಎದಕ್ ಇಟ್ಕೊಂಡ?
ಎದಕ್ರಿ?
ಕಾರಣ ಬೇಕಲ್ಲ.
ಆಹಾ.
ಇಟ್ಕೋಬೇಕಾದ್ರೆ ಏನ ಪ್ರೀತಿ ಹೆಚ್ಚಾಗಿ ಇಟ್ಕೊಂಡು, ಏನ ತಾಪ ಹೆಚ್ಚಾಗಿ ಇಟ್ಕೊಂಡ ಜಡಿ ಮ್ಯಾಲ.
ಹೌದು. ಆಹಾ. ಹೌದ.
ಹೌದಿಲ್ರಿ?
ಹೌದು.
ನಮ್ಮವ್ವ ನಿನ್ನ ತಲಿ ಮ್ಯಾಲ ಕೂತ್ ಏನೇನ ಮಾಡ್ಯಾಳ.
ಹೌದ.
ಒಂದೊಂದಾಗಲಿ.
ಸಣ್ಣಗೆ.
ಜಾಡ್ಸ.
ಕೊಂಡಿ ಏನ್ ಹೇಳ್ರಿ?
ನಮ್ಮ ದೇವಿ ಏನ್ ಮಾಡ್ಯಾಳು? ಇವ್ರ ಒಬ್ಬ ಭೂಮಿ ತಲೆ ಮ್ಯಾಲ ನಾನಾತ್ ಮೆರ್ಯಾಕ ಹತ್ತಿದ.
ಆಹಾ.
ನಾಲ್ಕು ಮ್ಯಾರ ಹೋದಿಲ್ಲ.
ಹೌದು.
ಹಿಂಗ ಮೆರ್ಯಾಕ ಹತ್ತಿದ್ದ.
ಆಹಾ.
ನಮ್ಮ ದೇವಿ ಏನ್ ಮಾಡ್ಯಾಳ?
ಏನ್ ಹೇಳ್ರಿ?
ತಲಿ ಮ್ಯಾಲ ಕಾಲಿಟ್ಟು ಪಾತ್ರ ಬಿಟ್ಟ.
ಬಿಟ್ಟಾಳ.
ಮ್ಯಾಲಕ್ಕ ಯಾವ ಹೊಟ್ಟಿಲ್ ಮಕ್ಕಳ್ರಿ.
ಆಹಾ.
ಹಂಗಂದಲ್ಲ ನನ್ನ ಅವನು ಭೂಮಿ ತಲೆ ಮ್ಯಾಲ.
ಪೂಜೆ ಅಕ್ಕವ.
ಇವ್ರು ಏನಾಕಾವು?
ಬರಿಬಾದ.
ಮಂಗಳಾರತಿ ಆಗೋಡ್ದ.
ಬರ್ಲಿ.
ಗ್ವಾಲ್ ಹೆತ್ರ ಬಿಡಂಗಿಲ್ಲ ಈ ಮಕ್ಕಳನ್ನ.
ಆಹಾ.
ಇವ್ರು ಹೊತ್ತು ಮಗುಡ್ದ ಕರೆಂಟ್ ಹಚ್ಚಿ ಬಿಡ್ತಾರ ನಾಲ್ಕು ಮಂದಿಗೆ ಓಡುವಂಗ.
ಹೌದು. ಆಹಾ.
ಹೊಡಿ ಹೋಲೆ. ಹೊಡಿಬಡಿಕೆ ಹೊಡಿಬಡಿಕೆ ಹಿಡಿಕತ್ತಿ ಬೇಡ ಆರ. ಏ ಸುದ್ದಿ ಕೇಳಿ ಸಾತಯ್ಯಪ್ಪನ ಹೊರಗ ಹಾಕ್ಯಾನ ಗೋದೆ.
ಸೋದಕ್ಕೆ ಸಾತಯ್ಯಪ್ಪನ ಹೊರಗಾಕನ ಗೋದೆ ಗಾಗಿಯ ಗಾಗಿಯ ಏ ಸೋದಕ್ಕೆ ಸಾತಯ್ಯಪ್ಪನ ಹೊರಗಾಕನ ಗೋದೆ ಹಾಗಿಯ ಗಾಗಿಯ ಗಾಗೆ.
ಸಭಿಕರಲ್ಲಿ
ಹೌದ್ರಿ.
ಸವಿನಯದ ಪ್ರಾರ್ಥನೆ.
ಆಹಾ.
ಯಾಕಂದ್ರ ನಮ್ಮ ಜೋಡಿ ಹಾಡುವಂತ ಕಲಾವಿದರು, ಗಂಡ ಹಾಡುವಂತ ಕಲಾವಿದರು ಭಾಳ ಅಂದ್ರ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಶಾನ್ಯಾರ್ದಾರು.
ಏನಾತ್ರಿ? ಹೌದು, ಆಹಾ. ಬಾ ಶಾನೆ ಅದಾರಪ್ಪ.
ಹೌದಾ?
ಹೌದ್.
ಕಡಿಮೆ ಮಾಡ್ರೆ ನಡೀತೈತಿ ನಮಗೆ. ಒಟ್ಟು ಮಾತು ಸ್ಪಷ್ಟವಾಗಿ ಬರ್ಬೇಕಿಷ್ಟ.
Hello hello
hello ಹಲೋ
ಬರಾತ ಬರಾತಾವ್.
ಹಲೋ.
ಯಾಕಂದ್ರ
ಏನಾತ್ರಿ?
ಹಲವಾರು ವಿಷಯದೊಳಗ ಗಂಡ ಹೆಚ್ಚ, ಗಂಡ ಹೆಚ್ಚ, ಪರಮಾತ್ಮ ಹೆಚ್ಚ, ಅಪ್ಪ ಹೆಚ್ಚ, ಜಗತ್ತೆಲ್ಲ ನನ್ನಿಂದ ಹುಟ್ಟೇತಿ, ಎಲ್ಲಾದ್ರೊಳಗ ಗಂಡ ಹೆಚ್ಚ, ಗಂಡ ಹೆಚ್ಚ, ಗಂಡ ಹೆಚ್ಚ ಅಂತೇಳಿ ಮಾಸ್ತರ್ ಹೇಳಿ ಹೋಗ್ಯಾರು.
ಹೌದು, ಹೌದ್ರಿ. ಆಹಾ. ಹೌದು. ಏನ್ ಹೋಗ್ಯಾರ್ರಿ?
ಹಾಡೋರು ವಿಷಯಗಳನ್ನ ಬಹಳ ಸ್ಪಷ್ಟವಾಗಿ ಹಾಡ್ಯಾರು.
ಹಾಡ್ಯಾರ.
ನನ್ನ ಹೆಂಡತಿ ಅದಾಳ ಗಿಡ್ಡ,
ನನಗ ಹೊಡಿಬ್ಯಾಡ ಅಂತಾಳ ಸಡ್ಡ,
ಸಡ್ಡ ಹೊಡೆದ ನಾ ಗುಡ್ಡ ನೆಗೆವಿದೇನ
ನಿಂದೆ ಅಂತಾದ ಎಡ್ಡ
ಅನ್ನುವಂಥ ವಿಚಾರವನ್ನ ಹಾಡುವಂಥ ಕಲಾವಿದರು ಹಾಡ್ಯಾರು.
ಹೌದು.
ಮತ್ತ ಮಾಸ್ತರ್ನು ನಾವು ಕೇಳಿದ ಪ್ರಶ್ನೆಗಳಿಗೆ ಸವಿಸ್ತಾರವಾಗಿ ಉತ್ತರನು ಭಾಳ ಚಂದ ಕೊಟ್ಟಾನು.
ಕೊಟ್ಟಾರು.
ಅದಕ್ಕ ಮಹಾತ್ಮರು ಒಂದು ಮಾತನ್ನು ಹೇಳ್ತಾರ ನೋಡ.
ಏನಾತ್ರಿ?
ಮೂಗಿನ ಸವಿಯ, ಮೂಗಿನ ಸವಿಯ ಮುಕಳೇನ ಬಲ್ಲದು ಮಲ್ಲಿಗೆ ಹೂವಿನ ವಾಸ.
ಹೌದು, ಆಹಾ. ವಾಸ.
ಅಂದ್ರೆ ಏನ?
ಏನ್ರಿ?
ಈಗ ಮಲ್ಲಿಗೆ ಹೂಗಳು ಇರ್ತಾವ.
ಇರ್ತಾವ.
ಆ ಮಲ್ಲಿಗೆ ಹೂವನ್ನ ಏನ ಮೂಗಿ ಹಿಡಿದ್ರ ವಾಸ ಗೊತ್ತಾಕತ್ತೋ?
ಆಹಾ. ಏನ್ ಮುಕ್ಕಳಿಗೆ ಹಿಡಿದ್ರ ಗೊತ್ತಾಕೈತು?
ನೀನ ಕೇಳಿ ನೋಡ್ರ.
ಆಹಾ.
ನಾವೊಂದು ಕೇಳುದ ಬ್ಯಾರೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ.
ಅವ್ರೊಂದು ಹೇಳುದು ಬೇರೆ, ಸಂಬಂಧ ಇಲ್ಲ ಆಗೈತಿ.
ಮಾಸ್ತರ, ಪ್ರಥಮದೊಳಗ ನಿನ್ನ ಪ್ರಶ್ನೆ ಮಾಡಿದ ಏನಪ್ಪಾ ಅಂತ ಕೇಳಿದ್ರ, ಹೆಣ್ಣು ಮಕ್ಕಳ ಕೊರಳೊಳಗ ತಾಳಿ ಕಟ್ಟಿದಾಗ ಗಂಡಾಗ್ಯದಿ, ನನ್ನ ಕೊರಳಾಗ ತಾಳಿಯನ್ನ ಕಟ್ಟಲಾರದೆ, ಹೆಣ್ಣಿನ ಮದುವೆ ಆಗಲಾರದೆ, ಗಂಡಿನಿಂದ ನಿಮ್ಮೊಳಗೆ ಯಾರಾದ್ರೂ ಗಂಡುಗಳು ಆಗಿದ್ರಂದ್ರ ಮುಂದಿನ ಸಂದಿನೊಳಗ ಬಂದು ಹೇಳಂತ ಆಗಳೆ ಪಾಳಿದಾಗ ಹೇಳಿ ಹೋಗ್ಯದೀವು.
ಹೌದು. ಏನ್ರಿ? ಹೌದು. ಆಹಾ. ಹೌದು. ಆಹಾ. ಹೇಳಿ ಹೋಗ್ಯಾದೇವ್.
ಅದನ್ನ ಅಲ್ಲೇ ಬಿಟ್ಟಿ ಮಾಸ್ತರ್.
ಅಲ್ಲೇ ಬಿಟ್ಟಾನ, ಅಲ್ಲೇ ಅದನ.
ಹೌದಾ?
ಹೌದ್.
ಅದನ್ನ ಅಲ್ಲೇ ಬಿಟ್ಟದಿ.
ಹೌದು.
ಮತ್ತೆ ಇನ್ನೊಂದು ವಿಚಾರ ಏನು ಕೇಳಿದೀವಿ ಅಂದ್ರ, ನಾವು ನೀವು ಎಲ್ಲಾ ಗಂಡುಗಳು ಹೆಣ್ಣು ಮಕ್ಕಳ ಕೊರಳೊಳಗ ತಾಳಿಯನ್ನ ಕಟ್ತೀವಿ.
ಏನ್ರಿ? ಕಟ್ತು.
ನಮ್ಮ ಸಾಯಿಬರ ಧರ್ಮದೊಳಗ ಗಂಡ ಹೆಂಡತಿ ಕೊಳ್ಳಾಗ ತಾಳಿ ಕಟ್ಟಬಾರ್ದಂತೇಳಿ ಯಾರ ಶಾಪ ಆಗಿ ಅತ್ತ ಕೇಳಿದ ಆ ಕ್ಷಣಕ್ಕೆ ಮಾಸ್ತರ್ ಉತ್ತರ ಕೊಟ್ಟ.
ಆಹಾ. ಆಗೈತಿ
ತಾವೆಲ್ಲ ಕೇಳಿದ್ರಿ.
ಕೇಳ್ಯಾರ.
ಏನು ಉತ್ತರ ಕೊಟ್ಟಂದ್ರ, ಪ್ರಥಮದಾಗ ಎರಡು ಮಂಗ್ಯ ಇದ್ದು ಅತ್ತ.
ಆಹಾ. ಹೌದು.
ಆ ಮಂಗ್ಯಾಕ ಪರಮಾತ್ಮ ಗಂಡ ಮಂಗ್ಯಾಕ ಎಲ್ಲಾ ಹಣ್ಣು ತಿನ್ನ ಕರೆ, ಒಂದು ಹಣ್ಣು ತಿನ್ನಬ್ಯಾಡತ್ತ ಹೇಳಿದ್ದ, ಅದ ಮಾವಿನ ಹಣ್ಣ.
ಕರೆ ಹೇಳಿದ್ದ. ಆಹಾ.
ಮಂಗ್ಯ ಅದನ್ನ ಮಾತು ಕೇಳಾರ್ದ ಆ ಹಣ್ಣು ತಿತ್ತು, ಕಾಮ ಉತ್ಪತ್ತಿಯಾಗಿ ಮಂಗ್ಯ ಎರಡು ಕೂಡಿದು.
ಹೌದು. ಆಹಾ.
ಈಗಾದ್ರೂ ಅವರ ಧರ್ಮದೊಳಗ ಕಾಕಾಚಿಗೌನ ಮಕ್ಕಳನ್ನ ಮದುವೆ ಆಗ್ತಾರೋ, ಆವ ಕಾರಣಕ್ಕಾಗಿ ತಾಳಿಯನ್ನ ಕಟ್ಟಿಲ್ಲತ್ತ ಮಾಸ್ತರ್ ಹೇಳ್ತಾರ.
ಹೌದಾ? ಹೇಳ್ಯಾರ.
ಮಾಸ್ತರ್, ಉತ್ತರ ನಿನಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಉತ್ತರ ಕೊಡ್.
ಹೌದು. ಕೊಡ್ರಿ.
ಯಾಕಂದ್ರ ಸಾಹೇಬರು ನಮ್ಮ ಮುಂದೆ ಮುಂದೆ ಕೂತಾರಿಲ್ಲಿ, ಅವರು ಕೇಳಿದ ಪ್ರಶ್ನೆಕ ಉತ್ತರ ಹೌದರ ಅನ್ಬೇಕು.
ಕೊತ್ತಾರ ಕೊತ್ತಾರ ಇಲ್ಲಿ ಅನ್ಬೇಕಲ್ಲ.
ಹೌದಾ?
ಹೌದ್.
ಅವರ ಧರ್ಮದೊಳಗೆ ಒಬ್ಬ ಮದುವೆ ಆಗ್ಬೇಕಾದ್ರ ಮಾಸ್ತರ್ ಸ್ವಲ್ಪ ಚಿತ್ತ ಕೊಟ್ಟು ಕೇಳ.
ಆಹಾ. ಕೇಳ್ರಿ.
ಅವರ ಧರ್ಮದೊಳಗೆ ಒಬ್ಬ ಮದುವೆ ಆಗಬೇಕಾರ ಹೆಣ್ಣು ತೋರಿಸಲಾರ್ದ ಬಾಗಿಲಿಗೆ ಒಂದು ಪಡದ ಹಾಕಿ ಒಳಗೆ ಹೆಣ್ಣು ಕುಂಡ್ರಿಸಿ ಅವ್ರ ಧರ್ಮದಾಗ ಒಬ್ಬನ ಮದುವೆ ಮಾಡ್ಯಾರ.
ಆಹಾ. ಹೌದು. ಮಾಡ್ಯಾರ.
ಆವಾಗ ನನಗೆ ಯಾವಾಗ ಹೆಣ್ಣು ತೋರಿಸಲಾರ್ದ ಪಡದೆಯನ್ನು ಹಾಕಿ ಒಳಗೆ ಹೆಣ್ಣಿಟ್ಟು ಮದುವೆ ಮಾಡಿ ಕೊಟ್ಟಾರೆ ಅಂದ ಬಳಕ ನಮ್ಮ ಧರ್ಮದಾಗ ಯಾರು ಹೆಣ್ಣು ನೋಡ್ಲಾರ್ದ ಮದುವೆ ಆಗ್ಲಿ ಅಂತ ಅವನ ಶಾಪ ಆಗಿ ಅವನ ಹೆಸರು ನಿನಗ ಗೊತ್ತಿತ್ತು, ಮುಂದಿನ ಸಂಧಿಗೆ ಉತ್ತರ ಕೊಡ.
ಹೌದು. ಆಗೈತಿ. ಹೇಳ್ರಿ. ಕೊಡ್ರಿ.
ಗೊತ್ತಿರ್ಲಿಲ್ಲ ಸುಮ್ಮ ಅದನ್ನ ಕಿಂಚಾಡಕ್ ಹೋಗ್ಬೇಡ, ಅಲ್ಲೇ ಬಿಟ್ಬಿಡು.
ಆಹಾ.
ಆ ಮಂಗ್ಯಾನ್ ಕೇಳಿಲ್ಲೋ ಮಂಗ್ಯ,
ಹೊಡೆ ಜಾರ್ಸ್ ಕಟ್ಟಿ.
ಮಂಗ್ಯಾನ್ ಕೇಳಿಲ್ಲ ವಿಷಯ ಇಲ್ಲಿ ಐತ್ ನೋಡ್.
ಇಷ್ಟೇ ಇಲ್ಲ ಐತಿ ನೋಡ.
ಇಲ್ಲೇ ಐತ್ ನೋಡ್.
ಹುಗ್ಗಿ ಉಂಡು ಬಂದದಿ, ಇಷ್ಟೇ ಇಲ್ಲ ಐತಿ.
ಆಹಾ.
ಹೌದಾ?
ಹೌದು.
ಅದಕ್ಕೆ ವಿಚಾರ ಏನೈತಂದ್ರ, ಅವ್ರು ಹೇಳ್ತಾರೋ ಮಾಸ್ತರ, ಅವರು ಒಂದು ಕೇಳಿದ್ರಿ ಸಾಹೇಬ್ರ ನಮ್ಮನ್ನ.
ಏನ್ರಿ? ಆಹಾ. ಹೌದ್. ಏನತ್ತ?
ಏನು ಕೇಳ್ಯಾರ ಅಂದ್ರ, ಅದೇ ನನ್ನ ಸಾಹೇಬರ ಧರ್ಮದೊಳಗೆ ಹೆಣ್ಣು ಮಕ್ಕಳ ಸ್ಮಶಾನ ತನಕ ಮಣ್ಣು ಕೊಡ್ಲಾಕ ಹೋಗಂಗಿಲ್ಲ.
ಏನ್ರಿ? ಹೋಗಂಗಿಲ್ಲ.
ಕೇಳ್ಯಾರಲ್ರಿ ಹಿರಿಯರ್?
ಕೇಳ್ಯಾರ.
ಹೆಣ್ಣು ಮಕ್ಕಳ ಸ್ಮಶಾನ ತನಕ ಮಣ್ಣು ಕೊಡ್ಲಾಕ ಹೋಗಂಗಿಲ್ಲ, ಮಸೀದಿ ಒಳಗ ನಮಾಜ್ ಮಾಡ್ಲಾಕ ಹೋಗಂಗ ಯಾಕೆ ಹೋಗಂಗಿಲ್ಲ ಅಂತೇಳಿ ನಮ್ಮನ್ನೊಂದು ಪ್ರಶ್ನೆಯನ್ನು ಕೇಳ್ಯಾರ.
ಆಹಾ. ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ಕೇಳ.
ನೀವು ಹೆಣ ಯಾಕೆ
ಸಮಾಧಾನ ತುಗ ಒಂದೊಂದ ಹೇಳ್ತಾನೆ.
ಗಂಡು ಮಕ್ಳು ಏನ ಹೊರ್ತಾರ.
ಏನ್ ನನ್ನ ತಿತ್ತಿ ಅನ?
ಏನ ನೀವು ಹೊರ್ತೀರಿ?
ಹ್ಮ್, ಬರುವ ಲಕ್ಷ ಮೇರೆ.
ಏನ ಯಾರು ಚಂದ ಮಾಡೋರ್?
ನಿಂದು ಒಂದು ಐತಿ ಗಪ್ಪ, ನೀನು ಕಳ್ಸಕ್ಕೆ. ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ ಮಾಸ್ತರ, ಇಸ್ಲಾಂ ಧರ್ಮದೊಳಗೆ ಹೆಣ್ಣು ಮಕ್ಕಳು ಯಾಕೆ ಸ್ಮಶಾನಕ್ಕೆ ಹೋಗಂಗಿಲ್ಲ?
ಹೆಂಗ್ರಿ? ಆಹಾ. ಹೋಗಂಗಿಲ್ಲ.
ಹೌದಾ?
ಹೌದ್.
ಸ್ಪಷ್ಟವಾಗಿ ಕೇಳ್ಕೊ ಮಾಸ್ತರ.
ತಿಳ್ಕೊರಿ.
ಅವರ ಧರ್ಮದೊಳಗೆ ತ್ರಿಕಾಲ ಜ್ಞಾನಿಯಾದ ಮೈಬೂ ಸುಬಾನಿ.
ಹೊರೇ.
ಹೌದಾ?
ಹೌದ್.
ಅವರಪ್ಪ ಅಬು ಸುಬಾನಿ.
ಆಹಾ.
ಮೈಬೂ ಸುಬಾನಿಯ ಅಪ್ಪ ಅಬು ಸುಬಾನಿ.
ಹೌದು.
ದಿನನಿತ್ಯ ನಮಾಜ್ ಮಾಡಕ್ ಹೋಗಿದ್ದ.
ಆಹಾ.
ಒಂದು ದಿವಸ ಅಬು ಸುಬಾನಿಯ ಹೆಂಡತಿ ಹೇಳ್ತಾಳ, ಅಲ್ರಿ, ದಿವಸ ನೀವು ನಮಾಜ್ ಮಾಡಕ್ ಹೋಕ್ಕಿರಿ, ಮೈಬೂ ಸುಬಾನಿ ಮಗ ಅದಾನ್, ಅವನು ಒಂದ್ ಸ್ವಲ್ಪ ನಮಾಜ್ ಕರ್ಕೊಂಡು ಹೋರಿ, ನಮ್ಮ ಧರ್ಮದ ಪದ್ಧತಿ ಒಂದ್ ಸ್ವಲ್ಪ ಗೊತ್ತಾಗ್ಲಿ ಅಂದಾಗ ಆಯ್ತು, ನಾಳಿಂದ ಕರ್ಕೊಂಡು ಹೋಗ್ಕನಂತೇಳಿ ಅಬು ಸುಬಾನಿ ಮೈಬೂ ಸುಬಾನಿ ಏನ್ ಮಾಡಿದ್ರ ಅಂದ್ರ, ಮುಂದ ಮುಂದ ಅಪ್ಪ ಹೋದ, ಹಿಂದಿಂದ ಮಗ ಹೋದ.
ಏನಾತ್ರಿ? ಹೌದು. ಅದಾನ, ಹೋಗ್ರಿ, ಗೊತ್ತಾಗ್ಲಿ ಆಹಾ. ಏನ್ ಮಾಡ್ರು? ಹೌದು. ಮಗ ಹೋದ.
ಹೌದಾ?
ಹೌದ್.
ಹಿಂದಿಂದ ಮಗ ಹೋದ, ಮುಂದ ಮುಂದ ಅಪ್ಪ ಹೋದ.
ಹೋದ್ರಿ.
3 ದಿವಸ ಹೋಗಿ ಬಂದ್ರು.
ಆಹಾ.
ಮೂರನೇ ದಿವಸಕ್ಕೆ ಹೆಂಡತಿ ಕೇಳ್ತಾಳ, ಅಲ್ರಿ 3 ದಿವಸ ಆತ ಮಗನ ಕರ್ಕೊಂಡು ನಮಾಜ್ ಹೊಂಟರಿ, ಮಗ ಮತ್ತ ನಮಾಜ್ ಹೆಂಗ್ ಮಾಡಕ ಅಂದಾಗ ಅವಾಗ ಹೇಳ್ತಾನ ಅಪ್ಪ, ಮಗ ನನ್ನ ಜೋಡಿ ನಮಾಜ್ಗೆ ಬಂದೇ ಇಲ್ಲ, ಮತ್ತ ಹಂಗಾದ್ರೆ ಎಲ್ಲಿ ಹೋದ?
ಏನಾತ್ರಿ? ಹೊಂಟಾರಿ, ಹೆಂಗ ಹೆಂಗ್ ನಡ್ದತಿ? ಏನತ್ತ? ಬಂದೇ ಇಲ್ಲ. ಎಲ್ಲಿ ಹೋದ?
ನಾಲ್ಕನೇ ದಿವಸಕ್ಕೆ ನೋಡ್ಬೇಕಂತ ಹೇಳಿ ಅಪ್ಪ ಮುಂದೆ ಹೋದ, ಮೈಬೂ ಸುಬಾನಿ ಮಗ ಹಿಂದೆ ಹೋದ.
ಹೇಳಿ ಹಿಂದ ಹೋದ್,
ಅವ್ರ ತಾಯಿ ಹಿಂದಿಂದ ಮಗನ ನೋಡ್ಬೇಕಂತ ಹಿಂದಿಂದ ಹೋದ.
ಹಿಂದಿದ್ ಹೋದ್ರು.
ಹೌದಾ?
ಹೌದ್.
ಹೋದ ಕ್ಷಣಕ್ಕ ಅಪ್ಪ ಅಬು ಸುಬಾನಿ ಮಸೀದಿಗೆ ಹೋದ, ಮಗ ಸ್ಮಶಾನಕ್ಕೆ ಹೋದ.
ಹೋದ. ಹೋದ್ರಿ.
ತಾಯಿ ರೋಡ್ ಮ್ಯಾಲ ನಿಂತ್ಕೊಂಡ ನೋಡ್ತಾಳ, ಮಗ ಮೈಬೂ ಸುಬಾನಿ ಏನ್ ಮಾಡ್ತಾನ?
ನೋಡ್ತಾಳ್ರಿ. ಏನ್ ಮಾಡ್ತಾನ್ರಿ?
ಒಂದು ಕೆಬ್ಬಣ ಚಡಿಯನ್ನ ತಗೊಂಡ ಅಲ್ಲಿ ಹುಗಿದಿರ್ತಕ್ಕಂಥ ದೇಹದ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಸಮಾಧಿ ಮ್ಯಾಲ ಬಡದ ಆತ್ಮವನ್ನ ಎಬ್ಬಿಸಿ ನಮಾಜ್ ಮಾಡ್ಲಾಕ್ ಹಚ್ಚಿದ್ದ.
ಆಹಾ. ಏನ್ರಿ? ಆಹಾ. ಹೌದ್. ಹಚ್ಚಿದ್ದ.
ಹೌದಾ?
ಹೌದ್.
ಇನ್ನಾದ್ರೂ ಸಹಿತ ನಮ್ಮ ಸಾಹೇಬರ ಧರ್ಮದಾಗ ಮಣ್ಣು ಕೊಡ್ಲಾಕ್ ಹೋದ್ರ ಸ್ಮಶಾನದಾಗ ಮೊದಲು ನಮಾಜ್ ಆಕತಿ.
ನಮಾಜ್ ಆಕೈತಿ.
ಯಾಕ್ರಿ ಸಾಹೇಬ್ರ?
ಹೌದ್.
ನಮಾಜ್ ಆಕತಿ.
ಆಹಾ.
ಆವಾಗ ಸತ್ತಿರ್ತಕ್ಕಂಥ ಆತ್ಮವನ್ನ ಎಬ್ಬಿಸಿ ನಮಾಜ್ ಮಾಡಕ್ ಹಚ್ಚಿದ.
ಹೌದು.
ಹೌದಾ?
ಹೌದ್.
ನಮಾಜ್ ಮಾಡಕ್ ಹಚ್ಚಿದ.
ಆಹಾ.
ಆವಾಗ ಈ ತಾಯಿ ನಿಂತ್ಕೊಂಡು ನೋಡ್ತಾಳ, ಈ ತಾಯಿಯ ತಮ್ಮ ಸತ್ತ ಬರೇ 3 ತಿಂಗಳಾಗಿತ್ತು.
ನೋಡ್ತಾಳ್ರಿ. ಹೌದು. 3 ತಿಂಗಳಾಗಿತ್ರಿ.
ತಾಯಿಯ ತಮ್ಮ ಸತ್ತ 3 ತಿಂಗಳಾಗಿತ್ತು.
ಹೌದು.
ಆವಾಗ ತಮ್ಮನ್ನು ನೋಡಿ ತಾಯಿ ಅಳಾಕ್ ಹತ್ತಾಳ.
ಅಳಾಕತ್ತಾಳ್ರಿ.
ಅವಾಗ ಮಗ ಹೇಳ್ತಾಳ, ಏ ಮೈಬೂ ಸುಬಾನಿ, ಏ ಮೈಬೂ ಸುಬಾನಿ, ಎಂತ ತ್ರಿಕಾಲ ಜ್ಞಾನಿ ಇದೆಯೋ ಯಪ್ಪ ನೀ, ಆತ್ಮವನ್ನ ಎಬ್ಬಿಸಿ ನಮಾಜ್ ಮಾಡ್ಲಾಕ್ ಹಚ್ಚಿ, ಅಲ್ಲಿ ನಿಮ್ಮ ಮಾವ ನನ್ನ ತಮ್ಮ ಸತ್ತ 3 ತಿಂಗಳಾಗೈತಿ, ಅವನು ಎದ್ದು ನಮಾಜ್ ಮಾಡಕ್ ಹಚ್ಚಾನ, ಅವನ ಸಂಜೆಕ್ ಮನೆಗೆ ಕರ್ಕೊಂಡು ಬಾರೋ ಮೈಬೂ ಸುಬಾನಿ ತಾಯಿ ಹೇಳು.
ಏನತ್ರಿ? ಹೌದು. ಆಹಾ. ಹೌದು. ಹಚ್ಚೇದಿ. ಹೌದು. ಹೌದು ಅಂತಾಳ್ರಿ. ಆಹಾ.
ಅವಾಗ ಮಗ ತಾಯಿಗೆ ಹೇಳ್ತಾನ, ತಾಯಿ ಆತ್ಮವನ್ನ ಎಬ್ಬಿಸಿ ನಮಾಜ್ ಮಾಡುವತ್ನ್ಯಾಗ ಹೆಣ್ಣು ಮಕ್ಕಳು ಬಂದ್ರ ಇಲ್ಲಿ ಬಗ್ನಾಕ ತಾಯಿ, ಸ್ವಲ್ಪ ನೀ ಬರ್ಲಾಕ್ ಹೋಗಬೇಡ ತಾಯಿ, ಇದು ಬಂದದಿ ಮನಿಗೆ ಹೋಗತ್ತ ಕಳಿಸಿದ.
ಏನತ್ರಿ? ಹೌದು. ಕಳಿಸಿದ್ದ.
ಕಳಿಸಿದ. ತಾಯಿ ಕೇಳಲಿಲ್ಲ.
ಇಲ್ಲ.
ಮತ್ತೊಂದು ದಿವಸ ಮರು ದಿವಸ ಮಗ ಮತ್ತೆ ಸ್ಮಶಾನಕ್ಕೆ ಬಂದ, ಅಪ್ಪ ಮಸೀದಿಗೆ ಹೋದ.
ಹೋದ.
ತಾಯಿ ಕೇಳಲಿಲ್ಲ.
ಇಲ್ಲ.
ತಾಯಿ ಕರಳ ತಮ್ಮನ್ನು ನೋಡ್ಬೇಕನ್ನೋ ಆಸೆ, ದುಃಖ ತಾಳಲಿಲ್ಲ.
ಆಸೆ ಆತ್ರಿ.
ಇನ್ನ ಮಗನ ಮುಂದೆ ಹಂಗ ಹೋದ್ರ ಬೇಯ್ತಾನಂತ ಹೇಳಿ ಮೈ ತುಂಬ ಒಂದು ಕರಿ ಅರಿವಿಯನ್ನ ಧರಿಸಿ.
ಹೇಳಿ. ಧರಿಸಿ.
ಹೌದಾ?
ಹೌದ್.
ಮೈ ತುಂಬ ಒಂದು ಕರಿ ಅರಿವಿಯನ್ನ ಧರಿಸಿ ಮುಖ ಕಾಣಲಾರ್ದಂಗ ಮೋತಿ ಮುಂದೆ ಅರಿವಿ ಬಿಟ್ಕೊಂಡ್ ಹೌದಾ?
ಆಹಾ. ಬಿಟ್ಕೊಂಡ. ಹೌದ್.
ಹೋಗ್ತಾಳ ಸ್ಮಶಾನ ಹತ್ರ.
ಆಹಾ.
ಮಗ ನೋಡಬಾರ್ದತ್ತ ಮೋತಿ ಮ್ಯಾಗಿನ ಅರಿಬಿ ಎಬ್ಬಿಸಿ ತನ್ನ ತಮ್ಮನ ನೋಡಿ ಒಳಗ ಅಳತಿದ್ಳು.
ಹೌದ್. ಅಳತಿರ್ತಾಳ.
ಮೋತಿ ಮ್ಯಾಗಿನ ಅರಿಬಿ ಎಬ್ಬಿಸಿ ಅಳತಿದ್ಳು.
ಹೌದು.
ಆವಾಗ ದುಃಖ ತಾಳಲಾರ್ಕಾಗಿ ತಮ್ಮನ ಒದರಿ ಬಿಡ್ತಾಳ.
ಹೌದು.
ಏ ತಮ್ಮ, ನಿನ್ನ ನಮಾಜ್ ಮಾಡ್ಲಾಕ್ ಹಚ್ಚಿದವ ನನ್ನ ಮಗ, ಮೈಬೂ ಸುಬಾನಿ ನನ್ನ ಮಗ.
ತಮ್ಮ, ಮಗ ಅದಾನ. ಹೌದು.
ಏ ತಮ್ಮ, ನಿನ್ನ ನೋಡಿ ನನಗೆ ದುಃಖ ತಾಳವಾತು.
ಆಹಾ. ಹೌದು.
ಇವತ್ತು ಸಂಜೆಕ ಆ ಮಗನ ಜೋಡಿ ನೀನು ಮನೆಗೆ ಬಂದು ಬಿಡು
ಬಂದ್ ಬಿಡು
ಅಂದಾಕ್ಷಣಕ್ಕ ಮಗ ಸಿಟ್ಟಿಗೆದ್ದು ಶಾಪ ಕೊಟ್ಟಾನ.
ಆಹಾ. ಶಾಪ್ ಕೊಟ್ಟಾನ.
ಅಲ್ಲ ತಾಯಿ, ಸ್ಮಶಾನಕ್ಕೆ ಹೆಣ್ಣು ಮಕ್ಕಳು ಬರಬಾರ್ದತ್ತ ನಿನ್ನೆ ಹೇಳಿನಿ, ಆದ್ರೂ ಮತ್ತೆ ಇವತ್ತು ಬಂದದಿ.
ಆಹಾ. ಹೇಳೇನಿ. ಬಂದದಿ.
ಇನ್ನು ಒಟ್ಟ ಯಾವಾಗೂ ಯಾವ ಕಾಲಕ್ಕೂ ಹೆಣ್ಣು ಮಕ್ಕಳು ಸ್ಮಶಾನಕ್ಕೆ ಬರಬಾರ್ದತ್ತ ಹೇಳಿ ಮೈಬೂ ಸುಬಾನಿ ಶಾಪ ಆಗೇತಿ.
ಹೇಳಿ. ಹೌದು.
ಹೆಣ್ಣು ಮಕ್ಕಳ ಸ್ಮಶಾನಕ್ಕೆ ಬಂದಿಲ್ಲ.
ಬಂದಿಲ್ಲ.
ಅಲ್ಲೇ ಮನ್ಯಾಗ ಕೂತ ನಿಮ್ ಹೆಣ ಚಂದ ಮಾಡುದನ.
ಚಂದದ್ ನಡ್ದತ್ತೇನೆ.
ಆಹಾ.
ಹೌದಾ?
ಹೌದು.
ಮಾಸ್ತರ, ನೀ ಕೇಳುವಂತ ಪ್ರಶ್ನೆಗೆ ನೇರವಾದ ಉತ್ತರ ಅಲ್ಲ ಅಂದಿ ನಿನ್ನ ಉತ್ತರ ಯಾವ್ದೈತಿ ಮುಂದಿನ ಸಂಧಿಗೆ ತಗೊಂಡು ಬಾ.
ಹೌದು. ಉತ್ತರ. ಆಹಾ. ಬಾ.
ಹೌದಾ?
ಹೌದು.
ಇನ್ನು ವಿಚಾರ ಏನಪ್ಪಾ ಅಂತ ಕೇಳಿದ್ರ, ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಪ್ರಸ್ತಾಪ ಮಾಡಿ ಪ್ರಸ್ತಾಪ ಮಾಡಿ ಹೋಗ್ಯಾರ.
ಏನ್ರಿ? ಹೋಗ್ಯಾರು.
ಮಾಸ್ತರ್ ಒಂದ ಒಂದು ಮಾತು ಹೇಳ್ತಾನ ನಾನು ನಿನಗೆ.
ಏನ್ರಿ?
ಇನ್ನೂ ಹಲವಾರು ಅದಾವ, ಹಲವಾರು ವಿಷಯಗಳದಾವ.
ಅದಾವ್ರಿ.
ಒಂದು ಒಂದು ಮಾತ, ನನ್ನ ಹೆಂಡತಿ ಅದಾಳ ಗಿಡ್ಡ,
ಆಹಾ. ನನಗ ಹೊಡಿಬ್ಯಾಡ ಅಂತಾಳ ಸಡ್ಡ,
ಸಡ್ಡ ಹೊಡೆದ ನಾ ಗುಡ್ಡ ನೆಗಿವಿದೇನ ಅತ್ತ ಅವ್ರು ನಮಗೆ ಹೇಳ್ಯಾರು.
ನಿಂದೆ ಅಂತದ ಎಡ್ಡ ಹೇಳ್ಯಾರ.
ಸಡ್ಡ ಹೊಡೆದ ಗುಡ್ಡ ನೆಗಿವೇನತ್ತ ಅವ್ರು ಹೇಳ್ತಾರೆ.
ಹೇಳ್ತಾರ.
ಹಿರಿಯಾರ, ನಮಗ ನಿಮಗ ಗೊತ್ತಿರುವಂಗ ಒಬ್ಬ ಒಬ್ಬ ಗುಡ್ಡ ಎತ್ವ್ಯಾನ ಯಾರ?
ಹೌದ್. ಹಾ ಹಾ.
ಬಾಲ ಬ್ರಹ್ಮಚಾರಿ ಹನುಮಪ್ಪ.
ಹಡಿ.
ಹೌದಾ?
ಹೌದ್.
ನನ್ನ ಹೆಂಡತಿ ಅದಾಳ ಗಿಡ್ಡ, ನನಗೆ ಹೊಡಿಬ್ಯಾಡ ಅಂತಾಳ ಸಡ್ಡ, ಸಡ್ಡ ಹೊಡೆದ ಗುಡ್ಡ ನೆಗಿವೇನಂತ ಅವ ಹೇಳ್ತಾನ.
ಆಹಾ. ಸಡ್ಡ. ಹೇಳ್ತಾರ.
ಹನುಮಪ್ಪ ಹೆಂಡತಿ ಮಾತು ಕೇಳಿ ಸಡ್ಡ ಹೊಡೆದ ಗುಡ್ಡ ನೆಗಿವೇನನ್ರಿ?
ಆಹಾ.
ಅವ ಸಂಜೀವಿನಿ ಕಡ್ಡಿಯನ್ನ ತರಾಕ್ ಹೋಗಿದ್ದ, ಕಡ್ಡಿ ಸಿಗಲಿಲ್ಲ, ಗುಡ್ಡ ತಗೊಂಡು ಬಂದ.
ಹೌದು.
ಹೌದಾ?
ಹೌದು.
ನೀವು ನನ್ನ ಹೆಂಡತಿದಾಳ ಗಿಡ್ಡ, ಹೆಂಡತಿ ಬ್ಯಾಡಂದ್ರು ಸಡ್ಡು ಹೊಡೆದ ಗುಡ್ಡ ನೆಗಿವೇನಂತ ನೀ ಹೇಳ್ತಿ.
ನೀ ಹೇಳ್ತಿ.
ಹೆಂಡತಿ ಮಾತು ಕೇಳ್ಕೊಂಡು ಸಡ್ಡು ಹೊಡೆದ ಗುಡ್ಡ ನೆಗಿವಿದಾವ.
ಆಹಾ.
ಹನುಮಂತನ ಬಿಟ್ಟು ಬ್ಯಾರೆ ಇದ್ರ ಮುಂದಿನ ಸಂಧಿಗೆ ಯಾರ್ದಾರು ತಗೊಂಡು ಬಾ ಮಾಸ್ತರ.
ತಗೊಂಬರ್ರಿ, ತಗೊಂಡ್ ಬಾ. ಯಾರ್ ನೆಗ್ಯಾರ ಗುಡ್ಡ?
ಅವ್ ಕಾಕ ಏನಂತಾನ ಗೊತ್ತೇನ?
ಏನತ್ತಾರ?
ಈಗ ತಂಗಿ ಯಾಕೆ ಈಗ ಸಡ್ಡು ಬಡಿವಾಳ ಹೇಳು?
ಯಾಕೆ ಹೇಳು?
ಊಟ ಮಾಡಿ ಬಂದಾಳು, ಸಡ್ಡು ಬಡಿ ಬಿಡ್ದು ಹೂಸ್ ಗೀಸ್ ಬಿಟ್ಟಾಳ್ತಾರ.
ಆಹಾ. ಆಹಾ. ಹೌದು.
ಅದಕ್ಕ ವಿಚಾರ ಏನಾಗೈತಿ ಅಂದ್ರ ಮಾಸ್ತರ, ಕೇಳುವಂತ ವಿಷಯಕ್ಕ ಹೇಳುವಂತ ವಿಷಯಕ್ಕ ಒಂದಿಟ್ಟರ ಹೊಂದಾಣಿಕೆ ಆಗ್ಬೇಕು.
ಆಹಾ. ಏನ್ರಿ? ಹೌದ್. ಆಗ್ಬೇಕ್ರಿ.
ಹೌದಾ?
ಹೌದು.
ಹೇಳುವಂತದಕ್ಕ ಹೇಳುವಂತದಕ್ಕೆ ಹೊಂದಾಣಿಕೆ ಆಗ್ಬೇಕು.
ಆಗ್ಬೇಕ್ರಿ.
ಬಾಲ ಬ್ರಹ್ಮಚಾರಿ ಹನುಮಪ್ಪ ಲಕ್ಷ್ಮಣ ಮೂರ್ಛೆ ಹೋಗಿ ಬಿದ್ದಾಗ ಅವನ ಬದುಕಿಸುವ ಸಲುವಾಗಿ ಸಂಜೀವಿನಿ ಕಡ್ಡಿ ಅಂತ ತರ್ಲಾಕ ಕಳಿಸಿದ್ರು.
ಆಹಾ. ಹೌದು.
ಕಡ್ಡಿ ಸಿಗಲಿಲ್ಲ, ಗುಡ್ಡ ಎಲ್ಲ ಬಿದ್ದು ಹುಡುಕ್ಯಾಡಿ ಬಂದ.
ಆಹಾ.
ಅವ ಕಡ್ಡಿ ಸಿಗಲಾರ್ಕ ಗುಡ್ಡ ತಗೊಂಡು ಬಂದಾನ ಬಾಲ ಬ್ರಹ್ಮಚಾರಿ ಹನುಮಪ್ಪ.
ಹಡೆ.
ಅವ ಹೆಂಡತಿ ಮಾತು ಕೇಳಿ ಎತ್ತಿವಿಲ್ಲ, ಸಡ್ಡು ಹೊಡೆದು ಎತ್ತಿವಿಲ್ಲ, ಕಡ್ಡಿ ಸಿಗಲಾರ್ಕ ಗುಡ್ಡ ತಂದಾನ ಹನುಮಪ್ಪ.
ಎಲ್ಲ. ಎಲ್ಲ. ಹೌದ.
ಇಲ್ಲಿ ಒಂದು ನಿನ್ನ ಪ್ರಶ್ನೆ ಕೇಳ್ತಾನ.
ಏನ್ರಿ?
ಬಾಲ ಬ್ರಹ್ಮಚಾರಿ ಹನುಮಪ್ಪ ಗುಡ್ಡ ಏನು ತಗೊಂಡು ಬಂದಲ, ಅದ್ರಾಗಿನ ಸಂಜೀವಿನಿ ಕಡ್ಡಿಯನ್ನು ಲಕ್ಷ್ಮಣಗೆ ಕೊಟ್ರು.
ಆಹಾ. ಕೊಟ್.
ಲಕ್ಷ್ಮಣ ಮ್ಯಾಗಿ ಅದ್ದ.
ಎದ್.
ಮತ್ತ ಆ ಗುಡ್ಡ ಹೋದ ವಾಪಸ್ ಎಲ್ಲಿ ಇಟ್ಟ?
ಹೌದು. ಎಲ್ಲಿಟ್ಟ?
ಇಟ್ಟಲ್ಲಿ.
ಹೌದು.
ಈಗ ಏನ್ ಇಟ್ಟನ್ಲ, ಇಟ್ಟಲ್ಲಿ ಒಂದು ಊರಾಗೈತಿ ಆ ಗುಡ್ಡದಾಗ.
ಹೌದು. ಹೌದ್ರಿ.
ಅದು ಯಾವ ಹಳ್ಳಿ, ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ರಾಜ್ಯದೊಳಗೆ ಐತಿ?
ಐತಿ.
ನನ್ನ ಮಾಸ್ತರ್ ಮುಂದಿನ ಸಂಧಿಗೆ
ಹೇಳ್ತಾರ ಹೇಳ್ತಾರ ಶಾನ್ಯಾರ್ದಾರ.
ಹೌದಾ?
ಹೌದು.
ಮತ್ತೇನ್ ಹೇಳ್ತಾರ ಅವ್ರ?
ಏ ಮಾಂಡ್ ಬೋಕಸ ಮಾತಾಡ್ ಹೋಕಾರ ಅವ್ರು ಒಟ್ಟು.
ಯಾವ ನನ್ನಪ್ಪ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಡ್ಡು ಹೊಡೆದ ಈ ದೇಶಕ್ಕೆ ಸ್ವತಂತ್ರವನ್ನು ತಂದು ಕೊಟ್ಟಾರು.
ಹೌದ್. ನಿಮ್ ಹೆಣ್ಣು ಮಕ್ಕಳೊಳಗೆ ಯಾರು ಸಡ್ಡು ಹೊಡೆದು ಸ್ವತಂತ್ರ ತಂದು ಕೊಟ್ಟಾರಿವಿ?
ಇಲ್ಲ ನಂಗಿಲ್ಲ ಮಾಸ್ತರ.
ಹೌದು.
ಅಂತ ಮಹಾತ್ಮರು ಅವರ ಹೆಸರು ತೆಗೆದು ಕೂಡ ನಾವು ಏನಾಗಬೇಕು, ಅವರ ಪಾದದೊಳಗೆ ಸಮಾಧಿ ನಾವು.
ಹೌದು.
ಹೌದಾ?
ಹೌದು.
ಒಂದು ಹೇಳ್ತಾನ ನಾನೇನು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಸಡ್ಡು ಹೊಡೆದ ಸಂಹಾರವನ್ನ ಮಾಡಿ ಅತ್ತ ಹೇಳಿದಿ.
ಆಹಾ. ಹೌದು. ಆಹಾ.
ನಾವೊಂದು ನಿನ್ನ ಕೇಳ್ತನು, ಸಂಗೊಳ್ಳಿ ರಾಯಣ್ಣನವರ ಕೈ ಒಳಗೆ ಒಂದು ಕತ್ತಿತ್ತು.
ಏನ್ರಿ? ಕತ್ತಿತ್ರಿ.
ಆ ಕತ್ತಿಯನ್ನು ಮೋಸದಿಂದ ಇಸ್ಕೊಂಡವ್ರೇನು ಹೆಣ್ಣು ಮಕ್ಕಳು?
ಏನು ಗಂಡು ಮಕ್ಕಳು?
ಯಾರು ಇಸ್ಕೊಂಡ್ರು?
ನೀವಲ್ಲ, ನಿಮ್ಮ ನಿಮ್ಮ ಒಳಗ ಸೇರ್ಕಿಲ್ಲ.
ಸೇರ್ಕಿಲ್ಲ ಸಂಗತಿಲ್ಲ.
ಸಂಗತಿ ಇಲ್ಲ, ತಿದ್ದ ನೀ ತಿದ್ದ. ಯಾವ ಯಾವ ಸಂಗತಿ ಇಲ್ಲ. ಅದಕ್ಕ ಮಾಸ್ತರ, ಆ ಸಮಯದೊಳಗೆ ಸ್ವತಃ ಸ್ವಾದರ ಮಾವ, ಮಾಮ ನಾ ಕತ್ತಿ ಹಿಡ್ಕೋತನ ತಾಯಿ, ಮಾಮ ನಾ ಕತ್ತಿ ಹಿಡ್ಕೋತನ ತಾ ಬಾಯಾಗ ಇಟ್ಕೊಂಡು ನೀರಿನೊಳಗೆ ಈಜು ಮುಂದೆ ಬಾಯಿ ಒಳಗಿನ ಕತ್ತಿಯನ್ನು ಇಸ್ಕೊಂಡು ನೀರಿನೊಳಗ ಬಲಿ ಉಗಿಸಿ ಬ್ರಿಟಿಷರ ಕೈಯಾಗ ಹಿಡಿಸಿ ಕೊಟ್ಟ ಮಕ್ಕಳ ನೀವ.
ಹೌದು. ಆಹಾ. ಹೌದ್ರಿ. ಹೌದ್. ಮಾಮ. ತಾಯಿ. ಮಾಮ. ಹೇಳಿ. ಹೌದ್. ಹೌದ್. ನೀವು ಅದಾರಿ.
ಹೌದಾ?
ಹೌದ್.
ಆ ಸಮಯದೊಳಗ ನಾನ್ ನಿನ್ನ ಒಂದು ಕೇಳ್ತನು, ಸಂಗೊಳ್ಳಿ ರಾಯಣ್ಣನವರ ಕೈ ಒಳಗ ಕತ್ತಿ ಎಲ್ಲಿ ತನಕ ಇತ್ತು ಅಲ್ಲಿ ತನಕ ಯುದ್ಧವನ್ನು ಮಾಡಿ ಎಲ್ಲರನ್ನು ಸಂಹಾರ ಮಾಡಿದ್ರು.
ಏನ್ರಿ? ಮಾಡಿದ್ರು.
ಕತ್ತಿ ಯಾವಾಗ ಬಿಟ್ಟು ಹೋತು ಆವಾಗ ಅವರಿಗೆ ಮರಣ ಬತ್.
ಹೋತು. ಬತ್ತು.
ಮತ್ತ ಅವ್ರ ಕೈ ಒಳಗ ಕತ್ತಿ ಕೊಟ್ಟವ್ರು ಯಾರು?
ಯಾರು ಕೊಟ್ಟಾರ?
ಆ ಕತ್ತಿ ಒಳಗ ಅಂತ ಶಕ್ತಿ ಏನ ಮಾಸ್ತರ?
ಆಯ್ತು. ಹೌದು.
ಆ ನನ್ನ ಕತ್ತಿ ಕೊಡ್ಬೇಕಾದ್ರ ಯಾವ ನನ್ನವ್ವ ಕಕ್ಕೇರಿಯ ಬಿಷ್ಟಮ್ಮ ತಾಯಿ, ಮಗನ ಈ ಕತ್ತಿ ನಿನ್ನ ಕೈ ಒಳಗೆ ಎಲ್ಲಿ ತನಕ ಇರ್ತೈತಿ ಅಲ್ಲಿ ತನಕ ನಿನಗೆ ಜಯ ಐತಿ.
ಆಹಾ. ಅರೇ. ಹೌದು. ಐತಿ.
ಈ ಕತ್ತಿ ನಿನ್ನ ಯಾವಾಗ ಬಿಟ್ಟು ಹೊಕ್ಕತಿ ಅವತ್ತ ನಿನಗ ಮರಣ ಐತಿ ಅಂತ ನಮ್ಮವ್ವ ಕೊಟ್ಟ ಕತ್ತಿದಿಂದ್ರ ಎಷ್ಟೋ ದಿವಸ ಜಯವನ್ನ ಸಾಧಿಸಿದ್ರು.
ಹೌದು. ಸಾಸಿದ್ರು.
ನಮ್ಮವ್ವನ ಕತ್ತಿ ಯಾವಾಗ ಬಿಟ್ಟು ಹೋತು ಆವಾಗ ನಿಮಗ ಮರಣ ಬತ್.
ಹೌದು. ಬತ್ತು.
ನಮ್ಮವ್ವನ ಆಶೀರ್ವಾದ ನಿಮ್ಮ ಅಪ್ಪನ ಮ್ಯಾಲ ಐತಿ.
ಐತಿ.
ಹೌದಾ?
ಹೌದು.
ಕಿತ್ತೂರಿಗೆ ರಾಣಿ ನಮ್ಮವ್ವ ಚೆನ್ನಮ್ಮ.
ಆಹಾ.
ಚೆನ್ನಮ್ಮನ ಕೈ ಒಳಗಿನ ಬಲಗೈಯ ಬಂಟ ಹಿರಿಯ ಮಗ ಆತ ತಿಳ್ಕೊಂಡೇಳು ನನ್ನವ್ವ ಚೆನ್ನವ್ವ.
ಆಹಾ.
ಮಾಸ್ತರ, ನಿನಗ ವಿಷಯ ಸಂಪೂರ್ಣವಾಗಿ ಗೊತ್ತಿದ್ರೆ ಮಾತಾಡ.
ಹೌದು. ಮಾತಾಡ್ರಿ.
ಸಂಗೊಳ್ಳಿ ರಾಯಣ್ಣನವ್ರನ್ನ ಮೋಸದಿಂದ ಕೊಂದವ್ರು ನೀವು.
ನೀವುದಾರಿ.
ಅದೇ ಚೆನ್ನಮ್ಮ ಸಾಯ್ಬೇಕಾದ್ರೆ ಹೆಂಗ ಸಾತಳು?
ಹೆಂಗ್ ಸತ್ರಿ?
ನನ್ನ ಹಿರಿಯ ಮಗ, ಯಾವ ನನ್ನಪ್ಪ ಹಿರಿಯ ಮಗ ಸಂಗೊಳ್ಳಿ ರಾಯಣ್ಣ ಬರೇ ಸತ್ತ ನನ್ನ ಸುಳ್ಳು ಸುದ್ದಿಯನ್ನು ಕೇಳಿ, ಹೌದಾ, ಬಳಚೂರ ಪುಡಿಯನ್ನು ಅರಿದು ಕುಡಿದು ಅಲ್ಲೇ ತೀರ್ಕೊಂಡು ಬಿಟ್ಟ.
ಹೌದು. ಆಹಾ. ಕೇಳಿ. ಹೌದು. ತೀರ್ಕೊಂಡಾರ್ರಿ.
ನಿನಗಾಗಿ ಪ್ರಾಣವನ್ನು ಕೊಟ್ಟು, ಈ ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟ, ಮಗನಿಗಾಗಿ ಜೀವ ಕೊಟ್ಟಕ್ಕೆ ತಾಯಿ ಈ ದೇಶವನ್ನು ಅಳಗಾಲ ಮಾಡುವ ಸಲುವಾಗಿ ಸಂಗೊಳ್ಳಿ ರಾಯಣ್ಣನ ಕೊಲಿಸಿದವ್ರು ನೀವು.
ಆಹಾ. ಹೊಡೆ. ನೀವುದಾರಿ.
ಮತ್ತೆ ಯಾರು ಹೆಚ್ಚೋ ಮಾಸ್ತರ?
ಆಹಾ.
ದೇಶ ಹಚ್ಚಿದ ಮಕ್ಕಳ ನೀವು ಅದಾರು.
ಹೊಡೆ. ಯಾರ್ ಕಟ್ಟಿ. ಆಹಾ.
ಎಲ್ಲಾರ ಹೊಡಿವಲ್ಯಾಕೆವ, ಎಲ್ಲಾರ ಹೊಡಿವಲ್ಯಾಕ ಮೊಣಕಾಲ್ ತಂದ ನನ್ನ ಮೂಗ್ ಗುದ್ದಿ.
ಹೌದು. ಹೊಡಿವಲ್ಲ. ಸೋಮ್ರ ಜಿಗದ್ ಗಿದ್ದಿ ನಾವು.
ಹ್ಞೂ, ಜಿಗದ ಅಕ್ಕಿ ಬಾಯಾಗ ಹೊದಿತ್ತ ತಾಳಕ್ಕೆ.
ಅಯ್ಯವ್ವ, ಬೇಕಾಗಿತ್ತು ನೋಡ್ ನನಗೆ.
ಆಕಿದ ಹೆಚ್ಚಾಗೈತಿ, ನಂದ ಯಾರಿಗೆ ಕೊಡ್ಲಿ ತಾಳಕ್ಕೆ. ಹೌದಾ? ಅದಕ್ಕೆ ವಿಚಾರ ಏನಾಗೈತಿ ಅಂದ್ರೆ, ಇನ್ನೂ ಕೆಲವೊಂದಿಷ್ಟು ವಿಷಯಗಳನ್ನು ಮಾತಾಡ್ಯಾರು.
ಏನ್ರಿ? ಮಾತಾಡ್ಯಾರು,
ಗಂಡ ಹೆಚ್ಚ ಗಂಡ ಹೆಚ್ಚ ಗಂಡ ಹೆಚ್ಚ ತಿಳಿಯಾರು.
ಹೇಳ್ಯಾರು.
ಹಾಡಾನು ಒಂದಿವ್ಸ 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 ಚಲೋ ಚಲೋ ಹಾಡ್ಯಾರು.
ಏನು ಅಪ್ಪ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತಾಟ.
ತಿಕ್ಕ ತಿಕ್ಕ ಒಂದು ಕಲ್ಲು ಇಲ್ಲಿ ತೊಂದು ಕಪಾಳ ತಿಕ್ಕ.
ಅವ್ರು ಹೇಳ್ಯಾರ ಹಂಗ.
ಹ,
ಅಡಿದ್ದು ಮರ್ತಾಳ.
ಹೊಳ್ಳಿ ಮೊರಮ್ಕ ಬಂದಾಳ.
ಅವ್ರ ಪಾಡ ಅದಕ್ಕಿಂತ ಹತ್ತುತ್ತದ್ರಿ ನೀವು.
ಹಾಡು ಹೋಗಿ ಹೇಳತ್ತಿದೀವಿ ನಾವು.
ಮಾಡಿದ್ದ ಮರ್ತಾಳ, ಹೊಳ್ಳಿ ಮೊರಮಕ ಬಂದಾಳ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡ.
ಹೌದು. ಮಾಡತೀನಿ ಟಾಟಾ.
ಯಪ್ಪ, ನೀ ಏನು ಮಾಡ್ರು ನನ್ನ ಕೈಲೇನ ಮಾಡಿಸ್ಕೊಳ ಟಾಟಾ.
Tata bye bye, tata bye bye.
ಹೌದಾ?
ಹೌದ್.
ಏನು ಮಾಡ್ರು ಹೆಣ್ಣ ಬೇಕು ಮಾಸ್ತರ.
ಬೇಕ.
ಹೆಣ್ಣು ಹಣ್ಣು ತಾಯಿ ಹೆಂಡತಿ ಹೆಣ್ಣನೆ ವರ್ಣನೆ ಎಲ್ಲಾರ್ದ ಗಂಡಿನ ಮೇಲೆ ಗಂಡ ಜಾನಪದಗಳು ಯಾವಾರ ಇದ್ರ, ನಿನ್ನ ದೋಸ್ತನ ಮ್ಯಾಲ ಇದ್ರ, ನಿಮ್ಮ ಅಪ್ಪನ ಮ್ಯಾಲಿದ್ರ, ಮಗನ ಮ್ಯಾಲಿದ್ರ, ತಮ್ಮನ ಮ್ಯಾಲಿದ್ರ, ಅಣ್ಣನ ಮ್ಯಾಲಿದ್ರ, ಮುಂದಿನ ಸಂಧಿ ಹಾಡು, ನಿನ್ನ ಗಂಡ ಹೆಚ್ಚು ಮಾಡ್ಕೊಂಡು ಹೋಗು.
ಹಾಡೆ. ಆಹಾ. ಹೌದ್. ಹೌದ್. ಆಹಾ. ಹೌದ್. ಹೋಗ್ರ.
ಇದ್ರ ಹಾಡ್ಲೇನು ನಮ್ಮ ಅಪ್ಪ ಹಂಗ, ನಮ್ಮ ಅಪ್ಪ ಹಿಂಗ,
ಹಾಡು.
ಹಿಂಗ ನಮ್ಮ ಹಿಂಗ ಅವರು ಹೇಳ್ತಾರ್ರಿ.
ನಮ್ಮ ಅಣ್ಣ ಹಂಗ, ನಮ್ಮ
ನೀವ ಪರ್ಸು ಕೋಲರ್ ಹಿಂಗ ಹಾಡ್ಯಾನ ಅಂತ ಹೇಳಿ ಹೇಳಿ ಹೋಗ್ಯಾರಿ. ಹಾಡ್ದವ್ರ ನಮ್ ಗಂಡ ಮಕ್ಳು, ಬರ್ದವ್ರ ನಮ್ ಗಂಡ ಮಕ್ಳು.
ಯಾರ ಸಲುವಾಗಿ ಬರ್ದಿ, ಯಾರ ಸಲುವಾಗಿ ಹಾಡಿ?
ನನ್ ಸಲುವಾಗಿ.
ನನ್ನ ಬಿಟ್ಟು, ಹೆಣ್ಣು ಬಿಟ್ಟು, ತಾಯಿನ ಬಿಟ್ಟು, ಹೆಂಡತಿನ ಬಿಟ್ಟು ಗಂಡ ಹೆಚ್ಚು ಮಾಡ್ಕೋತಮ್ಮ, ನಿನ್ನ ಗಂಡ ಹೆಚ್ಚು ಮಾಡ್ಕೋ.
ಹೌದು. ಮಾಡ್ಕೋ.
ಅದಕ್ಕೆ ಬಹಳ ಮಾತಾಡುವಂತ ವಿಷಯಗಳು ಬೇಡ.
ಬೇಡ.
ಇನ್ನೂ ಕೆಲವೊಂದಿಷ್ಟು ಚರ್ಚೆಗಳಾಗಿ ಹೋಗ್ಯಾವ.
ಆಗ್ಯಾವ.
ಹೌದಾ?
ಹೌದ್.
ಕೆಲವೊಂದಿಷ್ಟು ವಿಷಯಗಳನ್ನ ಚರ್ಚೆ ಮಾಡ್ಯಾರ.
ಮಾಡ್ಯಾರ.
ಹೌದಾ?
ಹೌದ್.
ಅವರು ಮಾಡಿರ್ತಕ್ಕಂಥ ಚರ್ಚೆಗೆ ನೇರವಾಗಿ ಉತ್ತರ ಕೊಟ್ಟುವಂತ ಹೆಣ್ಣು ಎದುರಾಗಿ ಹೆಚ್ಚೈತಿ, ಹೆಣ್ಣಿನಿಂದ ಏನೇನಾಗೈತಿ.
ಹೌದು. ಆಗೈತಿ.
ಇನ್ನೊಂದು ಮಾತು ಹೇಳಿದ್ರ ಅವರು, ಏನೋ ಹೇಳಿದ್ರ ಅವರು, ಒಂದ ಮದ್ವೆ ಆಗ್ಬೇಕತ್ತ.
ಏನತ್ರಿ? ದುಡೋದ್ ಹಾಕೋ ಗಂಡನ ಜೋಡಿ ಹಿಡಿದ್ ಬಾಳೆ ಮಾಡ್ಬೇಕ.
ಹೊಡೆದ ಹೇಳತೀನಿ ನಾ.
ಕೂಡಿದಂತ ಸಬ್ದಾಗ ಒಬ್ಬ ಗಂಡನ ಮಾಡ್ಕೊರಿ ಬಹುದಾಗ, ಇಬ್ಬರ ನಂಬಿ ನಿಂದರ ಬ್ಯಾಡ್ರಿ ನಡು ಹಾದ್ಯಾಗ.
ನೀವು ನೀವಿಬ್ರು ನನ್ನ ಟೀಚರ್ಗಳನ್ನು.
ಹೇಳಾಕ್ತಾ ಇದೀವ್ರಿ ಸರ್.
ಅವ್ರ ಹಿಂಗ ಹೇಳಿ ಹೋಗ್ಯಾರ, 6 ಮಂದಿ ಕಳ್ಳರು ಅಡಕಾಗಿ ಕುಂತಾರ.
ಹಾ ಏ ಗಪ್, ಅಲ್ಲೇ ಅಡಕ್ ಅಲ್ಲೇ ಇರ್ಲಿ ಗಪ್ಪ, ಅವ್ರೇನು ಕಳ್ಳರನ್ನ ಹೊರಗೆ ತರಬ್ಯಾಡಿನ.
ಸಾಕಟ ಸಾಕಟ ಆಡ್ಕೊಂಡ್ ಕುಂಡ್ರಿ. ಹೌದು,
ಒಬ್ಬ ಗಂಡನ ಮಾಡ್ಕೋರಿ ಜಗದಾಗ,
ಇಬ್ಬರು ನಂಬಿ ನಿಂದಿರ್ಬ್ಯಾಡ್ರಿ ನಡು ಹಾದ್ಯಾಗ.
ಒಬ್ಬ ಗಂಡ ಹುಚ್ಚಿದ್ರು ಬಾಳೆ ಮಾಡಿ ಜಗತ್ತಿನೊಳಗ ಮೆಚ್ಚಿ ಮಠ ಮಣಿಸಿ ಕಟ್ಸಾಳ ಹೇಮರೆಡ್ಡಿ ಮಲ್ಲಮ್ಮ.
ಹಡೇ.
ಮಾಸ್ತರ, ಸತ್ತ ಗಂಡನ ಹೊಳ್ಳೆ ತಂದ ಬಾಳೆ ಮಾಡಿ ಜಗತ್ತಿನೊಳಗೆ ಹೆಸರು ಉಳಿಸ್ಯಾಳ ಸತ್ಯವಾನ ಸಾವಿತ್ರಿ ದೇವಿ.
ಹೌದು. ಹೌದು. ಯಾರ್ಸ್.
ಹೌದಾ?
ಹೌದ್.
ಹಡದ ಮಗನ ಕಣ್ಣು ಮುಂದ ತುಂಡು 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 ಕಡಿದ್ರು ಸಹಿತ ಈ ನನ್ನ ಶೀಲ ನನ್ನ ಗಂಡಗ ಮೀಸಲಂದಾಳ ಕಡ್ಲಿ ಮಟ್ಟಿ ಕಾಶಿಬಾಯಿ.
ಸೈತ ಆಹೋ.
ಅತ್ತಿ ಮಾವನ ಕಿರುಕುಳ ಎತ್ತು, ಮನೆ ಒಳಗೆ ಗಂಡನ ಕಿರುಕುಳ ಎತ್ತ, ಅಂಜಲಾರ್ದ ಅಳುಕಲಾರ್ದ ಬಾಳೆಯನ್ನ ಮಾಡಿ ಪಂಡರಪುರದ ಪಾಂಡುರಂಗನ ತನ್ನ ಮನೆಗೆ ತಂದ ಅಡಿಗೆ ಮಾಡಾಕ ಚಾಳ, ಬಾಂಡೆ ತಿಕ್ಕಾಕ ಚಾಳ, ಉಗ್ಯಾನ ಮಾಡಾಕ ಚಾಳ, ಕಸ ಹೊಡ್ಯಾಕ ಚಾಳ.
ಆಹಾ. ಹೌದ್. ಆಹಾ. ಗಂಡನ ಮಗಲಾಗ ಮನಗಸಾಕ ಹಚ್ಚ.
ಯಾವ ನನ್ನವ್ವ ಸಂತ ಸಕುಬಾಯಿ.
ಆಹಾ.
ಹೌದಾ?
ಹೌದ್.
ಪತಿವರ್ತ್ಯ ಧರ್ಮದೊಳಗ ಗಂಡ ಎಂತವ್ರು ಇದ್ರು ಗಂಡನ ಬಿಡ್ಲಾರ್ದ ಬಾಳೆ ಮಾಡಿ ಪತಿವರ್ತೆ ಹೆಣ್ಣು ಮಕ್ಕಳ ಹೆಸರು ಉಳಿಸ್ಯಾರು.
ಹೌದು.
ಇದು ಗಂಡುಗಳು ಹೆಂಗಿದ್ರು ಬಾಳೆ ಮಾಡ್ಯಾರ ಮಾಸ್ತರ.
ಮಾಡ್ಯಾರ. ಹೌದು.
ಇನ್ನು ಗಂಡನ ಮದುವೆ
ಆಹಾ.
ಆಗಿ ಅರ್ಧಾಕ ಬಿಟ್ಟು ಯಾರ ದೇವರಾಗ್ಯಾರ?
ಯಾರಾಗ್ಯಾರ?
ಯಾವ ನನ್ನವ್ವ ಅಕ್ಕ ಮಹಾದೇವಿ.
ಹೊಡೆ.
ಹೌದಾ?
ಹೌದ್.
ಅಕ್ಕ ಮಹಾದೇವಿದ ಕೌಶಿಕ ರಾಜ ಅನ್ನೋ ರಾಜನ ಜೋಡಿ ಮದುವೆ ಆಗಿತ್ತು.
ಆಗಿತ್ರಿ.
ಆ ರಾಜ ಆಕಿ ದೇಹದ ಮೇಲೆ ಆಸೆ ಮಾಡಿ ಆಕಿನ ಜಗ್ಗಾಕ ಹತ್ತಿದ.
ಹೌದು. ಆಹಾ.
ನನ್ನ ದೇಹದ ಮೇಲೆ ಆಸೆ ಮಾಡಿ ಯಾವಾಗ ಜಗ್ಗಾಕತ್ತಿ ಅಂದ ಬಳಿಕ ನನಗ ಸಂಸಾರದ ಹೊಲಸ ಗಂಡುಗಳು ಬೇಡ.
ಹೌದು. ಬೇಡ.
ಹೌದಾ?
ಹೌದು.
ಅಂತರಂಗದ ಗಂಡ ಬೇಕು ನನಗಂತೇಳಿ ಮಾಡ್ಕೊಂಡಿರ್ತಕ್ಕಂಥ ಗಂಡ ನನ್ನ ಅರ್ಧಕ್ಕ ಬಿಟ್ಟು.
ಬಿಟ್ರು.
ಹೌದಾ?
ಹೌದ್.
ಯಾವಾಗ ಈ ದೇಹದ ಮೇಲೆ ಆಸೆ ಮಾಡಿ ಅಂದ ಬಳಿಕ ಈ ದೇಹದ ಮೇಲೆ ಒಂದು ತೊಟ್ಟ ಅರಿಬಿ ಸಹಿತ ಬೇಡ, ಅರಿಬಿ ಸಹಿತ ಕಿತ್ತೋಗದಳು.
ಆಹಾ. ಹೌದ್ರಿ.
ಆವಾಗ ಮೈ ತುಂಬ ಕೂದಲುಗಳಂದ್ರ ಮೈ ತುಂಬ ರೋಮಗಳು ಬಂದಾವ.
ಬಂದಾವ್ರಿ.
ನಮ್ಮವ್ವ ಜಗತ್ತಿನೊಳಗೆ ಮಾಡ್ಕೊಂಡಿರ್ತಕ್ಕಂಥ ಗಂಡನ ಅರ್ಧಾಕ ಬಿಟ್ಟ ಜಗತ್ತಿನೊಳಗೆ ದೇವರಾಗ್ಯಾಳ.
ಆಹಾ. ಆಗ್ಯಾಡ್ರಿ.
ಈಕಿನೂ ಬೇಡ, ಇನ್ನು ಮದುವೆನ ಆಗಲಾರ್ದ, ಇನ್ನು ಮದುವೆನ ಆಗಲಾರ್ದ ಜಗತ್ತಿನೊಳಗ ದೇವರಾಗ್ಯಾಳ.
ಬಿಡು. ಆಹಾ. ಹೊಡೆ.
ಯಾವ ಮೂರು ಲೋಕದ ಗಂಡ ಅನಸ್ಕೊಂಡಿರ್ತಕ್ಕಂಥ ಹರಿವ ಹಾವಿನ ಗಂಡ, ಉರಿವ ಕೆಚ್ಚಿನ ಗಂಡ, ಕೊಲ್ಲಾಪುರುಷ ಮಾಯ ಲಕ್ಷ್ಮಿ ಮಾಯಿಯ ಗಂಡ ಅನಸ್ಕೊಂಡ ಯಾವ ಬಬಲಾದಿ ಮಠದ ಸದಾಶಿವ ಅಜ್ಜಯ್ಯನವರ ಅವರಿಗೆ ಆಶೀರ್ವಾದ ಮಾಡಿ ಬಬಲಾದಿ ಒಳಗೆ ಜಾಗವನ್ನ ಕೊಟ್ಟ ಆಶೀರ್ವಾದ ಅವರಿಗೆ ಗುರು ಆಗಿರ್ತಕ್ಕಂಥ ಶೀತಿಮಣಿ ಒಳಗ ನೆಲೆಸಿರ್ತಕ್ಕಂಥ ಆಲಮಟ್ಟಿ ಒಳಗ ನೆಲೆಸಿರ್ತಕ್ಕಂಥ ಶೀತಿಮಣಿಯ ಚಂದ್ರಮ್ಮ ತಾಯಿ.
ಆಹಾ. ಹೊಡೆ. ಹೊಡೆ. ಹೌದು. ಆಹಾ. ಹೊಡೆ.
ಮೊದಲಿನ ನಾಮ ನಿಜಲಿಂಗಮ್ಮ.
ಹೊಡೆ.
ಆಕಿನ ಎಷ್ಟೋ ಮಣಿತನ ನೋಡಾಕ ಗಂಡುಗಳು ಬಂದ್ರು, ನೋಡಿ ಆಕಿ ರೌದ್ರ ಅವತಾರ ನೋಡಿ ಬಿಟ್ಟು ಬಿಟ್ಟು ಹೋಗ್ಯಾರ.
ಹೌದು. ಹೋಗ್ಯಾರ.
ಮರುಳ ಸಿದ್ಧ ಬಂದ ಆಕಿನ ಕೂಣ ಹಿಡದಕ್ಕಿನ ಮದುವೆ ಆಗೋ ಗಂಡ ಹುಟ್ಟಿಲ್ಲ, ಈಕಿನ ಮದುವೆ ಆಗಂಗಿಲ್ಲ.
ಇಲ್ಲ. ಆಗಂಗಿಲ್ಲ.
ಬಬಲಾದಿಯನ್ನು ಉದ್ಧಾರ ಮಾಡಕ ಬಂದಾಳ, ಆಲಮಟ್ಟಿಯನ್ನು ಉದ್ಧಾರ ಮಾಡಕ ಬಂದಾಳ, 40 ವಾಡನ್ನು ಉದ್ಧಾರ ಮಾಡಕ ಬಂದಾಳ ಅಂತೇಳಿ ಆಕಿನ ಕರ್ಕೊಂಡು ಹೋಗಿ ಆಲಮಟ್ಟಿ ಒಳಗೆ ಬಿಟ್ಟು ಆಲಮಟ್ಟಿಯಿಂದ ಬಬಲಾದಿ ಒಳಗೆ ವಾಸವಾಗಿ ಸದಾಶಿವ ಅಜ್ಜಯ್ಯನವರಿಗೆ ಗುರು ಆಗ್ಯಾಳು.
ಬಂದಾಳು. ಆಹಾ. ಆಹಾ.
ಆಕಿಗೆ ಮಾಡ್ಕೊಂಡು ಗಂಡ ಇರ್ಲಾರ್ದ ಜಗತ್ತಿನ್ಯಾಗ ದೇವರ ಆಗ್ಯ.
ಆಗ್ಯಾಳು.
ಮಾಡ್ಕೊಂಡ್ ಗಂಡನ ಬಿಟ್ಟು ದೇವರಾಗ್ಯದೇವು, ಗಂಡ ಹುಚ್ಚಿದ್ರು ದೇವರಾಗ್ಯವು, ಗಂಡ ಸಾತ್ರು ಕರ್ಕೊಂಡು ಬಂದ ದೇವರಾಗ್ಯವು, ಪಾಂಡ್ರಾಪುರ ಇಟ್ಟಲ್ ನನ್ನ ಮನಿ ಒಳಗೆ ತಂದು ಕೆಲಸಕ್ಕೆ ಹಚ್ಚಿ ದೇವರಾಗ್ಯವು, ಮಗನ ತುಂಡು ತುಂಡು ಕಡಿದ್ರು ಸಹಿತ ಆಗ ಈ ಶೀಲವನ್ನ ಗಂಡಗ ಮೀಸಲಾಗಿಟ್ಟು ದೇವರಾಗ್ಯದೇವು.
ಆಗ್ಯದು. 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 ಆಹಾ. ಹಾಡಿ. ಆಗ್ಯದು.
ಹೌದಾ?
ಹೌದ್.
ಹಿಂಗ ಹೆಣ್ಣು ಮಕ್ಕಳು ಎಲ್ಲಾ ತರದೊಳಗೆ ನಾವು ದೇವರ ಆಗ್ಯದೇವು.
ಹೌದ್. ಹೌದು.
ಗಂಡ ಹೆಚ್ಚತ್ತ ಬಂದದಿ, ನೀ ಯಾವ ದಾರಿ ಒಳಗೆ ದೇವರ ಆಗ್ಯದಿ?
ಆಹಾ. ಹೇಳ ಹೇಳ ಭಾಗ್ಯ.
ಅವರು ದೇವ್ರ ಆಗ್ಯಾರಲ್ಲ.
ಆಗಲಿ, ಒಂದ ಒಂದಿನ ಭಾಳ ಚರ್ಚೆಗಳು ಬೇಡ.
ಬೇಡ.
ಮಾಸ್ತರ ಅಹಲ್ಯ ಮತ್ತು ಗೌತಮ ಮಹರ್ಷಿ ಬಗ್ಗೆ ಹೇಳ್ದ.
ಹೇಳಿ ಹೋಗ್ಯಾರು.
ದೇವೇಂದ್ರತ್ತ.
ಆಹಾ.
ಹೌದಾ?
ಹೌದ್.
ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ ಒಂದ ಒಂದ್ ಹೇಳ್ತಾನು.
ಹೆಂಗ್ರಿ? ಹೌದು.
ಮಾಸ್ತರ ಅಹಲ್ಯ ಗೌತಮ ಮಹರ್ಷಿ ಬಗ್ಗೆ ಮಾತಾಡ್ಯಾರ.
ಆಹಾ. ಮಾತಾಡ್ಯಾರ.
ರಾಮ ಸೀತಾನ ಬಗ್ಗೆ ಸವಿಸ್ತಾರವಾಗಿ ಹೇಳ್ಯಾರ.
ಹೇಳ್ಯಾರ.
ಭೂಮಿ ತೂಕದ ಬಾಣವನ್ನ ಸೀತಾ ಅಂಗೈ ಒಳಗ ಆಡ್ತಿದ್ರ ರಾಮುಗೆ ಎತ್ತೋದಿಲ್ಲ.
ಆಹಾ.
ಹಿಂದ ಲಕ್ಷ್ಮಣ ಹೆಬ್ಬಳ ಮೇಲೆ ಹೆಬ್ಬಳ ಕೊಟ್ಟಾಗ ಬಾಣ ಎತ್ತಿವೈತಿ ಅಂತೇಳಿ ಮಾಸ್ತರ್ ಸವಿಸ್ತಾರ ಹೇಳ್ಯಾನು.
ಕೊಟ್ಟಾಗ ಹೇಳ್ಯಾರ.
ಅದ್ರದ್ದು ಒಂದೆರಡು ವಿಷಯಗಳನ್ನು ಚರ್ಚೆ ಮಾಡೋಣ.
ಮಾಡೋಣ.
ಬಹುಶಃ ನಮಗೂ ಟೈಮ್ ಭಾಳ ಉಳಿದಿಲ್ಲ, ಇಲ್ಲಿಂದ ಭಾಳ ದೂರ ಹೋಗ್ಬೇಕು.
ದೂರ ಹೋಗ್ಬೇಕು.
ಇದ್ದಟ್ಟು ಟೈಮ್ದೊಳಗೆ ಒಂದಿಟ್ಟು ವಿಷಯಗಳನ್ನು ಚರ್ಚೆ ಮಾಡಿ ಸ್ಪಷ್ಟವಾಗಿ ಬಿಡುಗಡೆ ಮಾಡಿ ಇದ್ದ ವಿಷಯಗಳನ್ನು ಚರ್ಚೆ ಮಾಡೋಣ.
ಮಾಡಿ. ಮಾಡಿ. ಮಾಡೋಣ.
ಒಂದು ಅಕ್ಕ ಚೊಕ್ಕಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಎರಡು ನುಡಿ ಒಂದು ಕ್ಯಾಲಿ ತಗೋ.
ಆಹಾ. ಹೌದು. ಆಹಾ.
ಎರಡು ನುಡಿ ಒಂದು ಕ್ಯಾಲಿ ತಗೋ.
ಹೌದು.
ಅದಾದ ನಂತರ ಅವ್ರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂತ ಗಂಡ ಹೆಚ್ಚು ಹೆಣ್ಣು ಹೆಚ್ಚು ಹೆಣ್ಣಿನ ಪಾತ್ರ ಏನೈತೆ ಅನ್ನೋದು ನಮ್ಮ ಹಿರಿಯರ ಜವಾರಿ ಹಿರಿಯರ ಸಮ್ಮುಖದಾಗ ಸವಿಸ್ತಾರವಾಗಿ ತಿಳಿಸಿ ಮುಂದೆ ಹೋಗೋಣ.
ಕೊಟ್ಕೋತ. ಆಹಾ. ತಿಳಿಸಿ.